ತಮಿಳಿನಿಂದ ಕನ್ನಡ ಹುಟ್ಟಿತು ಎಂದು ನಟ ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆಯು ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಕನ್ನಡ ರಕ್ಷಣಾ ವೇದಿಕೆಯ ನಾರಾಯಣಗೌಡ ಬಣದಿಂದ ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ನಟ ಕಮಲ್ ಹಾಸನ್ ರವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದೇ ಸಂದರ್ಭದಲ್ಲಿ ಕನ್ನಡ ರಕ್ಷಣಾ ವೇದಿಕೆಯ ನಾರಾಯಣಗೌಡ ಬಣದ ಕಲಬುರಗಿಯ ಜಿಲ್ಲಾ ಅಧ್ಯಕ್ಷ ಆನಂದ್ ದೊಡ್ಮನಿ ಮಾಧ್ಯಮದವರಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
Karnataka ರಕ್ಷಣಾ ವೇದಿಕೆಯ ಟಿ ಎ ನಾರಾಯಣಗೌಡರ ಸಾರಥ್ಯದ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡಲು ಕಾರಣ ಏನಂದ್ರೆ, ಮೊನ್ನೆ ದಿನ ತಮಿಳು ನಟ ಹಾಗೂ ರಾಜಕೀಯ ವ್ಯಕ್ತಿ ಒಂದು ಕನ್ನಡದ ಬಗ್ಗೆ ಅವಹೇಳನಕಾರಿ ಮತ್ತು ವಿವಾದ ವಿವಾದಾತ್ಮಕವಾದ ಹೇಳಿಕೆ ಕೊಟ್ಟಿರ್ತಾನೆ. ಏನಪ್ಪಾ ಅಂದ್ರೆ, ಕನ್ನಡ ನಮ್ಮ ತಮಿಳಿನಿಂದನೇ ಹುಟ್ಟಿದ್ದು ಅಂತ ಹೇಳಿ. ಆ ನಾಲಾಯಕ ಕಮಲ್ ಹಾಸನ್ಗೆ ನಾವು ಹೇಳಕ್ ಇಷ್ಟಪಡ್ತೀವಿ, ನಮ್ಮ ಕನ್ನಡ ಭಾಷೆಗೆ ಐದು ಸಾವಿರ ವರ್ಷಗಳ ಇತಿಹಾಸ ಇದೆ. ನಮ್ಮ ಕನ್ನಡ ಭಾಷೆಗೆ, ನಮ್ಮ ಹೆಮ್ಮೆಯ ಕನ್ನಡ ನುಡಿಗೆ ಲಿಪಿಗಳ ರಾಣಿ ಅಂತ ಹೇಳಿ ಕರೀತಾರೆ. ನಮ್ಮ ಕನ್ನಡ ಭಾಷೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದುಕೊಂಡಿದೆ. ನಿಮ್ಮ ತಮಿಳು ಭಾಷೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಿದೆ ಅಂತ ಇವತ್ತು ಅವನಿಗೆ ನೇರವಾಗಿ ಹೇಳಕ್ ಇಷ್ಟಪಡ್ತೀವಿ. ಆ ನಾಲಾಯಕ ಕಮಲ್ ಹಾಸನ್ ಚಿತ್ರನಟ ತನ್ನ ಪ್ರಚಾರಕ್ಕೋಸ್ಕರ, ತನ್ನ ಪ್ರಸಿದ್ಧಿಗೋಸ್ಕರ ನಮ್ಮ ಕನ್ನಡ Karnataka ಜನತೆಗೆ, ಕನ್ನಡಿಗರಿಗೆ ಅವಮಾ ಅವಮಾನವಾಗುವಂತಹ, ಕನ್ನಡ ಅಸ್ಮಿತೆಗೆ ಧಕ್ಕೆ ತರುವಂತಹ ಮಾತನಾಡಿದ್ದಕ್ಕಾಗಿ ಇವತ್ತು Karnataka ದ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಕರೆಯನ್ನು ಕೊಟ್ಟಿದ್ದಾರೆ, ಕಮಲ್ ಹಾಸನ್ನ ಪ್ರತಿಕೃತಿಯ ದಹನ ಮಾಡ್ಬೇಕಂತ ಹೇಳಿ. ಹಾಗಾಗಿ ಇವತ್ತು ಏನು ಐದನೇ ತಾರೀಕಿಗೆ ಆ ನಾಲ್ಕು ಕಮಲ್ ಹಾಸನ್ ಅವರ ಒಂದು ಚಿತ್ರ ಬಿಡುಗಡೆ ಆಗ್ತಿದೆ, ಥಗ್ ಲೈಫ್ ಅಂತ ಹೇಳಿ. ಆ ಥಗ್ ಲೈಫ್ ಅನ್ನೋ ಚಲನಚಿತ್ರ ನಮ್ಮ Karnataka ದಲ್ಲಿ ಯಾವ ಚಿತ್ರಮಂದಿರಗಳು ಕೂಡ ಬಿಡುಗಡೆ ಆಗಬಾರ್ದು ಅಂತ ಹೇಳಿ ನಮ್ಮ ಹೋರಾಟ. ಒಂದು ವೇಳೆ ಅದಕ್ಕೂ ಮೀರಿ ಒಂದು ಚಲನಚಿತ್ರ ಬಿಡುಗಡೆ ಮಾಡ್ತೀವಿ ಅಂತಂದ್ರೆ ನಾವು ಚಿತ್ರಮಂದಿರಗಳನ್ನು ನುಗ್ಗಿ ಆ ಚಿತ್ರಮಂದಿರವನ್ನು ಧ್ವಂಸ ಮಾಡುವಂತ ಕಾರ್ಯಗಳನ್ನು ಕೂಡ ಮಾಡ್ತೀವಿ. ಆ ನಾಲಾಯಕ ಕಮಲ್ ಹಾಸನ್ ಆ ಅಯೋಗ್ಯ, ಅವನಿಗೇನಾದ್ರೂ ಇತಿಹಾಸ ಜ್ಞಾನ ತಿಳಿದಿದ್ದೇ ಆದ್ರೆ ತಿಳ್ಕೊಂಡು ಕ್ಷಮೆ ಯಾಚಿಸ್ಲಿ. ಯಾಕಂದ್ರೆ ಇತಿಹಾಸದಲ್ಲೇ ನಮ್ಮಷ್ಟು ಪುರಾತನವಾದ ಭಾಷೆ ಯಾವುದೂ ಇಲ್ಲ. ಕನ್ನಡಕ್ಕೆ ಐದು ಸಾವಿರ ವರ್ಷಗಳ ಇತಿಹಾಸ ಹೊಂದಿದೆ. ಹಾಗಾಗಿ ಇದು ಕನ್ನಡ ಕನ್ನಡಿಗರ ಅಸ್ಮಿತೆಗೆ ಧಕ್ಕೆ ತರುವಂತ ಮಾತಾಗಿದೆ. ಹಾಗಾಗಿ Karnataka ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಸಿಡಿದು ಹೇಳ್ಬೇಕು. ನಮಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಶಾಂತಿ ಮಂತ್ರನೂ ಗೊತ್ತಿದೆ, ಸಂಗೊಳ್ಳಿ ರಾಯಣ್ಣ ಕತ್ತಿ ಗೊತ್ತು, ಟಿಪ್ಪು ಸುಲ್ತಾನ್ ಅವ್ರ ಕತ್ತಿ ಗೊತ್ತು. ನಾವು ಶಾಂತಿ ಪ್ರಿಯರು ಕೂಡ, ಕ್ರಾಂತಿಗಳ ಕೂಡ, ಕ್ರಾಂತಿಕಾರಿಗಳು ಕೂಡ ಇದ್ರಿ. ಒಂದು ವೇಳೆ ಇನ್ನೊಂದು ಸಲ ಅವ ಕನ್ನಡ ವಿರೋಧಿ ಹೇಳಿಕೆ ಕೊಟ್ಟಿದ್ದೆ ಆದ್ರೆ ಇವತ್ತೇನು ಪ್ರಕೃತಿ ದಹನ ಮಾಡಿದೆ, ಮುಂದೆ ಬರ್ತಕ್ಕಂದ್ರೆ ಅವನು ಕೂಡ ದಹನ ಮಾಡ್ತೀವಿ ಅಂತ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.